Indian Army Coaching Centre Vijayapura Agniveer batch ಪ್ರಾರಂಭ ಆಗ್ಯಾವ ಸ್ನೇಹಿತರೆ. ಈಗಾಗಲೇ ನೂರ ಐವತ್ತಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ತರಬೇತಿ ಪಡೆಯಾಕತ್ತಾರೆ ಸ್ನೇಹಿತರೆ. ಎಕ್ಸಾಮ್ ಪ್ರಿಪ್ರೇಷನ್ ಅಥವಾ ಮತ್ತು ಫಿಸಿಕಲ್ ಟ್ರೈನಿಂಗ್, ಮೆಡಿಕಲ್ ಟ್ರೇ ಮೆಡಿಕಲ್ ಯಾವ ರೀತಿಯಾಗಿ ಇರ್ತೈತೆ ಅನ್ನೋದು ನಿಮಗೆ ಒಂದಿನ ಮೆಡಿಕಲ್ನು ಹೇಳ್ಕೊಡ್ತೇವೆ ಸ್ನೇಹಿತರೆ. ಅದೇ ರೀತಿಯಾಗಿ ಫಿಸಿಕಲ್ ಯಾವ ರೀತಿ ಇರ್ತೈತೆ, ಮಾರ್ನಿಂಗ್ ಈವ್ನಿಂಗ್ ಎರಡು ಟೈಮ್ ಇರ್ತೈತಿ. ಎತ್ತರದ ಬೆಳವಣಿಗೆಗಾಗಿ ವಿಶೇಷ ತರಬೇತಿನೂ ಹೇಳ್ತೇವೆ ಸ್ನೇಹಿತರೆ. ಅದ್ರ ಜೊತೆಗೆ ಯೋಗ ಕೂಡ ಹೇಳ್ಕೊಡ್ತೇವೆ ಸ್ನೇಹಿತರೆ. ಮತ್ತು ಅರ್ಲಿ ಮಾರ್ನಿಂಗ್ ಡೈಲಿ ಮೆಡಿಟೇಷನ್ ಮಾಡಿಸ್ತೇವೆ ಸ್ನೇಹಿತರೆ ಫಿಸಿಕಲ್ ಒಳಗೆ. ಮತ್ತು ಅದೇ ರೀತಿಯಾಗಿ ಎಕ್ಸಾಮನ್ನು ಯಾವ ರೀತಿ ತಯಾರಿ ಮಾಡ್ತೀವಿ ಅಂದ್ರೆ ಮ್ಯಾಥ್ಸ್ ಆಗಿರ್ಬೋದು, ರೀಸನಿಂಗ್ ಆಗಿರ್ಬೋದು, ಜಿ ಕೆ ಆಗಿರ್ಬೋದು, ಜನರಲ್ ಸೈನ್ಸ್ ಆಗಿರ್ಬೋದು ಸ್ನೇಹಿತರೆ. Question paper, model question paper ಮತ್ತು ಅಥವಾ ಆಯಾ ಸಬ್ಜೆಕ್ಟ್ ವೈಸ್ ಸಿಲೆಬಸ್ ಪ್ರಕಾರ ನಿಮಗೆ ಸಂಪೂರ್ಣವಾಗಿ ತಯಾರಿ ಮಾಡ್ತೇವೆ ಸ್ನೇಹಿತರೆ. ಈಗಾಗಲೇ ಅತಿ ಶೀಘ್ರದಲ್ಲಿ ನಿಮಗೆ ಅಗ್ನಿವೀರ ಆರ್ಮಿ ಕಾಲ್ಫಾರ್ಮ್ ಆಗೋದು ಸ್ನೇಹಿತರೆ. ಅದಕ್ಕೆ ತಯಾರಿ ಯಾರ್ಯಾರು ನಡ್ಸಾಕತ್ತೀರಿ, ನಮ್ಮ Indian Army Coaching Centre Indian Army ಬಂದು ಸಂಪರ್ಕಿಸ್ರಿ ಸ್ನೇಹಿತರೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಅದೇ ರೀತಿಯಾಗಿ ಸಪೋರ್ಟ್ ಸ್ನೇಹಿತರೆ. ನಮ್ಮ ಸಂಸ್ಥೆಯಲ್ಲಿ ತರಬೇತಿ ಪಡೆದು ಮೂರ್ನೂರಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಇಂಡಿಯನ್ ಆರ್ಮಿಯಲ್ಲಿ ದೇಶ ಸೇವೆ ಮಾಡಕತ್ತಾರ ಸ್ನೇಹಿತರೆ. ಅದೇ ರೀತಿಯಾಗಿ ಕೂಡ ನಿಮ್ಮಲ್ಲಿ ನೀವು ದೇಶ ಸೇವೆ ಮಾಡ್ಬೇಕಂತ ಏನು ಅನ್ಕೊಂಡಿರಿ, ನಮ್ಮ ಇಂಡಿಯನ್ ಆರ್ಮಿ ಅಕಾಡೆಮಿ ಬಂದು ಜಾಯ್ನ್ ಆಗಿರಿ ಸ್ನೇಹಿತರೆ. ನಿಮಗೆ ಪೂರ್ತಿ ಸಂಪೂರ್ಣವಾಗಿ ತಯಾರಿ ಮಾಡ್ತೀವಿ.